ಮೇಷ್ಟ್ರ ಇಬ್ಬರು ಹುಡುಗರನ್ನ ಕರೆದು ಎರಡು ಸಂಪಿಗೆ ಗಿಡಗಳನ್ನು ಕೊಟ್ಟು ಈ ಗ್ರೌಂಡ್ನಾಗ ಬೆಳೆಸ್ರಿ ಅಂತ ಹೇಳ್ತಾರೆ. ಒಬ್ಬವ ಸಿಕ್ಕಾಪಟ್ಟೆ ನೀರು, ಸಿಕ್ಕಾಪಟ್ಟೆ ಗೊಬ್ಬರ ಹಾಕ್ತಿರ್ತಾನೆ. ಅದು ಒಂದಿಷ್ಟು ದಿನದಾಗ ದೊಡ್ಡದು ಬೆಳೆದು ನಿಂತು ಬಿಡ್ತೈತಿ. ಇನ್ನೊಬ್ಬವ ಸ್ವಲ್ಪ ನೀರು, ಸ್ವಲ್ಪ ಗೊಬ್ಬರ ಹಾಕ್ತಿರ್ತಾನೆ. ಭಾಳಷ್ಟು ದಿನ ಟೈಮ್ ತೊಗೋತೈತಿ, ಬಟ್ ಸಣ್ಣಗೆ ಬೆಳೆದು ನಿಂದಿರ್ತೈತಿ. ಒಂದಿಷ್ಟು ದಿನ ಆದಮೇಲೆ ಬಿರುಗಾಳಿ ಬೀಸ್ತೈತಿ. ಏನು ಒಮ್ಮೆಲೆ ಒಮ್ಮೆಲೆ ಬೆಳೆದು ನಿಂತೈತಲ್ಲ ಗಿಡ, ಅದು ಬೇರು ಸಮೇತ ಕಿತ್ತಿ ಕೆಳಗೆ ಬೀಳ್ತೈತಿ. ಹುಡ್ರು ಕೇಳ್ತಾರೆ ಮೇಷ್ಟ್ರಿಗೆ, ಹಿಂಗೆ ಯಾಕತ್ತಂತೇಳಿ. ಮೇಷ್ಟ್ರು ಹೇಳ್ತಾರೆ, ಇವ ಏನು ಸ್ವಲ್ಪ ಗೊಬ್ಬರ ಸ್ವಲ್ಪ ನೀರು ಹಾಕಿದ್ನಲ್ಲ, ಹೆಚ್ಚಿನ ಸತ್ವಕ್ಕಾಗಿ ಬೇರುಗಳು ಭೂಮಿ ಆಳಕ್ಕಿಳಿದು ಹಿಂಗಾಗಿ ಈ ಗಿಡ ಗಟ್ಟಿ ಆತ. ನೀ ಏನು ಹೆಚ್ಚಿಗೆ ಗೊಬ್ಬರ ಹಾಕಿದ್ದಿಲ್ಲ, ಬೇರುಗಳು ಭೂಮಿ ಆಳಕ್ಕೆ ಇಳಿಲಿಲ್ಲ, ಮ್ಯಾಗಿಂದ ತೊಗೊಂಡು ಹಿಂಗಾಗಿ ನಿನ್ನ ಗಿಡ ಬಿತ್ತ ಅಂತೇಳಿ ಹೇಳ್ತಾರೆ. ಇದು ಗಿಡಕ್ಕಷ್ಟೇ ಸೀಮಿತ ಆಗಲಿಲ್ಲ. ಇದನ್ನು ನಮ್ಮ ಮಕ್ಕಳಿಗೆ ಬೆಳೆಸಾಗೂ ಸ್ವಲ್ಪ ಸೌಲಭ್ಯದ ಜೊತೆಗೆ ಕೊರತೆಗಳನ್ನು ಅವ್ರಿಗೆ ಕಾಡಂಗೆ ಮಾಡ್ಬೇಕು, ಕಾಡಂಗೆ ಮಾಡಿದ್ರೆ ಗಟ್ಟಿ ಆಕ್ಕರ ಅಂಥೇಳಿ ಈ ಘಟನೆಯಿಂದ ಗೊತ್ತಾಕೈತಿ. ಧನ್ಯವಾದಗಳು.